ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾದಂಥ ಹಿರಿಯರಾದಂಥ ರಾಮಲಿಂಗಾರೆಡ್ಡಿ ಅವರೇ, ನಮ್ಮ ಶಾಸಕ ಮಿತ್ರರಾದಂಥ ನಮ್ಮ ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿ ಅವರೇ, ರಾಮಮೂರ್ತಿ ಅವರೇ, ಜಯನಗರ ಶಾಸಕರು, ನಮ್ಮ ಎಂ ಡಿ ಅವರು B M R C L M D Maheshwar Rao ಇದ್ದಾರೆ, ನಮ್ಮ ಬ್ಯಾಂಗ್ಳೂರ್ ಕಾರ್ಪೊರೇಷನ್ನ ಅಡ್ಮಿನಿಸ್ಟ್ರೇಟರ್ ಉಮಾಶಂಕರ್ ಅವರಿದ್ದಾರೆ, ಚೋಳನ್ ಅವರಿದ್ದಾರೆ, B M R D M D ಅವರು, ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲ ಮುಖಂಡರುಗಳೇ, ಎಲ್ಲ ಸ್ನೇಹಿತರೇ, ಇದು ಬೆಂಗಳೂರು ನಗರಕ್ಕೆ ಒಂದು ಐತಿಹಾಸಿಕವಾದಂಥ ದಿನ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ ಹೇಳಿ. ಸೊ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಮಾತ್ರ ಬಹಳ ಮುಖ್ಯ ಅಂತ ಹೇಳಿ. ಹಂಗೆ ನಾನು ಇವತ್ತು ಹೆಂಗೆ ಬೆಂಗಳೂರು ನಗರದ ಮಂತ್ರಿ ಆಗಿದ್ದೋ ಆಗಿದ್ದೀನೋ ಹಾಗೆ ರಾಮಲಿಂಗಾರೆಡ್ಡಿ ಅವರು ಬೆಂಗಳೂರು ನಗರದ ಮಂತ್ರಿ ಹಿಂದೆ ಆಗಿದ್ದರು. ಅವರು ಮತ್ತು ನಮ್ಮ ಮಹೇಶ್ವರ ಜಾಗದಲ್ಲಿ ಕೊರಲ ಅಂತಿದ್ರು, ಕರೋಲ, ಅವರಿಬ್ಬರು ಸೇರಿ ಚರ್ಚೆ ಮಾಡಿ ಈ ಒಂದು ಹೊಸ ಮಾದರಿಯ ಟ್ರಾಫಿಕ್ ಅನ್ನ ಮೆಟ್ರೋನು ಓಡಾಡಬೇಕು, ನಮ್ಮ ವಾಹನಗಳಿಗೂ ಕೂಡ ಅನುಕೂಲ ಆಗ್ಬೇಕು ಅಂತೇಳಿ ಈ ಡಬಲ್ ಡೆಕ್ಕರ್ ಮಾಡೆಲ್ ಅನ್ನ ಮೊದಲನೇ ಬಾರಿಗೆ ತಂದಿದ್ದಾರೆ. ಇದು ಅವರು ಇದನ್ನ ತಂದಿರೋದ್ರಿಂದ, ಅವರು ಮಂತ್ರಿ ಆಗಿದ್ದ ಇದನ್ನ ಪ್ರಾರಂಭ ಮಾಡೋದ್ರಿಂದ ಇವತ್ತು ನಾನು ಬಂದು ಅದನ್ನ ಉದ್ಘಾಟನೆಯನ್ನ ಮಾಡುವಂತ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಇದಾದ್ಮೇಲೆ ನಾನು ನಾಗ್ಪುರ್ಗೂ ಹೋಗಿ ನೋಡ್ಕೊಂಡು ಬಂದಿದ್ದೇನೆ. ನಾಗ್ಪುರದಲ್ಲೂ ಕೂಡ ಕೆಲವು ಭಾಗದಲ್ಲಿ ಇಂಥ ಒಂದು ಪ್ರಯೋಗ ಮಾಡಿದ್ದಾರೆ. ಈಗ ನಾನು ಇದನ್ನು ನೋಡಿ ಎಲ್ಲೆಲ್ಲಿ ಇದನ್ನ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯನೋ, ಮುಂದಕ್ಕೆ ಎಲ್ಲಿ ನಾವು ಹೊಸದಾಗಿ ಮೆಟ್ರೋ ಮಾಡಬೇಕು ಅಂತಿದ್ದೀವಿ, ಅಲ್ಲೆಲ್ಲ ಕಡೆ ಕೂಡ ಈ ರೀತಿ ಈ ಡಬಲ್ ಡೆಕ್ಕರ್ ಸಿಸ್ಟಮ್ ಅನ್ನ ಹಣ ಹೆಚ್ಚಿಗೆ ಖರ್ಚಾದ್ರೂ ಚಿಂತೆ ಇಲ್ಲ, ನಾವು ಲ್ಯಾಂಡ್ ಅಕ್ವಿಷನ್ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಈ ಮಾದರಿಯಲ್ಲಿ ನಾವು ಮಾಡಬೇಕು ಅಂತೇಳಿ ನಾನು ತೀರ್ಮಾನವನ್ನ ಮಾಡಿದ್ದೇನೆ. ಇದನ್ನ ನಾವೆಲ್ಲ ನಾವೆಲ್ಲ ಸಹೋದ್ಯೋಗಿಗಳು ಕೂಡ ಮುಖ್ಯಮಂತ್ರಿ ಆದಿಯಾಗಿ ನಾನು ಈ ವಿಚಾರವನ್ನು ಚರ್ಚೆ ಮಾಡಿ ಒಂದು ಟೀಮ್ ಅನ್ನು ಕೂಡ ನಾನು ನಾಗ್ಪುರಕ್ಕೆ ಕಳಿಸಿದ್ದೇನೆ. ನಮ್ಮ ಕಾರ್ಪೊರೇಷನ್ ಅವರು, ನಮ್ಮ ಬಿ ಬಿ ಎಂ ಪಿ ಅವರು, ನಮ್ಮ ಮೆಟ್ರೋ ಅವರು ಕೂಡ ಎಲ್ಲ ಹೋಗಿ ಒಂದು ತಂಡ ಹೋಗಿ ಲೈಟ್ಗಳು ಹೆಂಗಿರ್ಬೇಕು, ಯಾವ ರೀತಿ ಇಂದ ಸಿಸ್ಟಮ್ ಅಲ್ಲಿ ಅಲ್ಲೇನಿದೆ, ನಮ್ಮಲ್ಲೇ ನಾವು ಮಾಡಿದ್ದೀವಿ, ಇದನ್ನೆಲ್ಲ ಮಾಡಿ ಒಂದು ರಿಪೋರ್ಟ್ ಕೂಡ ಅವರು ಎಲ್ಲ ತಂದು ಕೊಟ್ಟಿದ್ದಾರೆ. ಒಟ್ಟಾರೆ ನಾನು ಈ ಒಂದು ಯೋಜನೆ ಇದೊಂದು ಸಾಕ್ಷಿ ಗುಡ್ಡೆ ಇದೆ, ಇದಕ್ಕೆ ಕಾರಣಕರ್ತರಾಗಿದ್ದವರು ಅಂದಿನ ಬೆಂಗಳೂರು ನಗರದ ಮಂತ್ರಿಗಳಾಗಿದ್ದಂತ ರಾಮಲಿಂಗಾರೆಡ್ಡಿಯವರು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇದು ರಾಮಲಿಂಗಾರೆಡ್ಡಿ ಮಾಡಲಿಲ್ಲ. ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ಯಾವುದೇ ಆದರೂ ಇದು ರಾಮಲಿಂಗಾರೆಡ್ಡಿ ಮಾಡಲ್ ಅಂತ ನಾನು ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇನ್ನು ಮುಂದಕ್ಕೆ ಕಾರ್ಪೊರೇಷನ್ ಮತ್ತು ಬಿ ಎಂ ಆರ್ ಸಿ ಇಬ್ರು ಹಣನ ಹಂಚ್ಕೊಳ್ತಾರೆ. ಇದನ್ನ ಮಾಡ್ಬೇಕಾದ್ರೆ ಅವ್ರಿಗೆ ಎಷ್ಟು ಖರ್ಚು ಬೀಳ್ತದೆ, ನಮ್ಗೆ ಎಷ್ಟು ಖರ್ಚು ಬೀಳ್ತದೆ ಅಂತ ಹೇಳಿ ಇಬ್ರು ಶೇರ್ ಮಾಡ್ಬೇಕು ಅಂತ ನಾವು ಹೇಳಿದ್ದೇವೆ. ಅದಕ್ಕೂ ಕೂಡ ಅವರು ಇಬ್ರು ಕೂಡ ಕಾರ್ಪೊರೇಷನ್ ಮತ್ತು B M R C L metro ಇಬ್ರು ಕೂಡ ಹಂಚ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಇದಕ್ಕೆ ಇವತ್ತು ಐದು ಕಾಲು ಕಿಲೋಮೀಟರ್ ಯಾವ ಯಾಕೆ ಅಂದ್ರೆ ಯಾವುದೇ ವಿಚಾರ ಆದ್ರೂ ಟ್ರಯಲ್ ರನ್ ಅಂತ ಮಾಡ್ಬೇಕು, ಏನಾದ್ರು ಮಿಸ್ಟೇಕ್ಸ್ ಇತ್ತು ಅಂದ್ರೆ ಅದನ್ನ ರೆಕ್ಟಿಫೈ ಮಾಡ್ಬೇಕು ತಕ್ಷಣ. ಕೆಲವೀಗ ನೋಡಿ, ಮೈಸೂರು ರೋಡಲ್ಲಿ ಕೆಲವು ಮಿಸ್ಟೇಕ್ಸ್ ಇತ್ತು, ಟ್ರಯಲ್ ರನ್ ಬಿಟ್ಟಿದ್ರು, ಆಮೇಲೆ ಸರಿ ಮಾಡಿದ್ರು. ಈಗ ಕೂಡ ಇಳಿಬೇಕಾರೆ ಹತ್ಬೇಕಾರೆ ಟೈಮಿಂಗು ಮತ್ತೊಂದು ಇವೆಲ್ಲ ಕೂಡ ಗಮನದಲ್ಲಿ ನಾವು ಇಟ್ಕೊಂಡು ನಾವು ಮಾಡ್ಬೇಕಾಗ್ತದೆ.
ಸರ್, ಭಾರಿ ವಾಹನಗಳು ಪ್ರವೇಶ ಇದೆ, ಭಾರಿ ವಾಹನಗಳಿಗೆ
ವೆಹಿಕಲ್ಸ್ ರಿಸ್ಟ್ರಿಕ್ಷನ್ ಇದೆ ಸರ್, Vehicle restriction.
ಲಘು ವಾಹನಗಳಿಗೆ ಪ್ರವೇಶ ಇದೆಯಾ?
ಆ ತರ ಏನಿಲ್ಲ, ಎಲ್ಲರೂ ತಿಳಿಸ್ತೀವಿ. ಇನ್ನೂ ಒಂದೆರಡು ಮೂರು ಸೈಡಲ್ಲಿ ಆ ಕಡೆ ಈ ಕಡೆ ಎಲ್ಲ ಮಾಡ್ಬೇಕಲ್ಲ. ಇನ್ನ ನೋಡಿ, ಆ ಕಡೆಯಿಂದ ಒಳಗಡೆ ಬರ್ಬೇಕಾದ್ರೆ ಎಲ್ಲಿ ನಮ್ಮ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅದು ಎಲ್ಲ ನಡೀತಾ ಇದೆ ಕೆಲಸ. ಟ್ರಾಫಿಕ್ ಏನು ಅದಕ್ಕೂ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅಲ್ಲೆಲ್ಲ ಕಬ್ಬಣದ್ದು ಇದರಲ್ಲಿ ಮಾಡ್ತಾ ಇದ್ದಾರೆ. ನಾವೆಲ್ಲ ಗಮನಿಸಿರ್ಬೇಕು ಅಂತ ಹೇಳ್ತಾರೆ, ಅದೆಲ್ಲ ಮುಗಿಬೇಕು.
ಸರ್, ಎಷ್ಟು ದಿನಗಳ ಕಾಲ ಸರ್ ಈ ಟ್ರಯಲ್?
ನಿರಂತರವಾಗಿರುತ್ತೆ ವಾಹನ ಸಂಚಾರ ಮಾಡಲಿಕ್ಕೆ ಟ್ರಯಲ್ ರನ್ ಎಷ್ಟು ದಿನ?
ಸದ್ಯಕ್ಕೆ ನಾವು ಅವಕಾಶ ಕೊಡ್ತೀವಿ, ಆಮೇಲೆ ನೋಡೋಣ. ಏನು ಸಮಸ್ಯೆ ಇಲ್ಲ ಅಂದ್ರೆ ನಡೀತಾ ಇರ್ತದೆ. ಏನೋ ಸಮಸ್ಯೆ ಇದ್ರೆ ಸ್ವಲ್ಪ ದಿನ ಇದ್ದು ರೆಕ್ಟಿಫೈ ಮಾಡ್ತೀವಿ.
ಸರ್, ಮುಂದೆ ಎಲ್ಲೆಲ್ಲಿ ಬರುತ್ತೆ ಡಬಲ್ ಡೆಕ್ಕರ್ ಸರ್? ಮುಂದೆ ಎಲ್ಲೆಲ್ಲಿ ಬರುತ್ತೆ ಡಬಲ್ ಡೆಕ್ಕರ್?
ಬೆಂಗಳೂರು ನಗರದಲ್ಲಿ ಇನ್ನೆಲ್ಲೆಲ್ಲೂ ಮಾಡ್ಲಿಕ್ಕೆ ಸಾಧ್ಯನೋ ಮೆಟ್ರೋ ಜೊತೆಗೆ ಈಗ ಆಗಿರೋದು ಬಿಟ್ಬಿಡಿ, ಆಗಿರೋದ್ರಲ್ಲೂ ಎಲ್ಲಾರು ಒಂದ್ ಕಡೆ ರೆಕ್ಟಿಫೈ ಮಾಡಕ್ ಆಗ್ತಿಲ್ಲ ಅಂದ್ರೆ ಕೆಲವು ಕಡೆ ಎಲ್ಲ ಪಿಲ್ಲರ್ಗಳೆಲ್ಲ ಆಗೋಗಿದೆ. ಎಲ್ಲಾರು ಒಂದ್ ಕಡೆ ಮಾಡೋದಾದ್ರೆ ಖಂಡಿತ ನಾವು ಮಾಡಿ ರೆಕ್ಟಿಫೈ ಮಾಡ್ತೀವಿ. ಎಲ್ಲೆಲ್ಲಿ ದಟ್ಟಣವಾದಂತ ಟ್ರಾಫಿಕ್ ಜಾಸ್ತಿ ಇದೆ ಅಲ್ಲೆಲ್ಲ ಮಾಡ್ಬೇಕು ಅಂತ. ನೆಕ್ಸ್ಟ್ ಎಲ್ಲೇ ಬೆಂಗಳೂರಲ್ಲಿ ಅವಕಾಶಗಳಿದ್ರು ಕೂಡ ಇಂಥ ಒಂದು ವ್ಯವಸ್ಥೆನ ಮಾಡ್ಬೇಕು ಅಂತೇಳಿ ಆ ತೀರ್ಮಾನವನ್ನ ಮಾಡಿದ್ರು. ಆಗ್ಬೋದಾ?
Sir sir Silk
Thank you.
Sir sir sir
ಬೋರ್ಡ್ನಿಂದ silk ಬೋರ್ಡ್ಗೆ tunnel road ಏನಿದೆ ಸರ್? ಸಿಲ್ಕ್ ಬೋರ್ಡ್ನಿಂದ Silk Board tunnel road, tunnel road sir.
I will speak to you later. It will come back to you. We are taking that issue with the cabinet after the placing before the cabinet. Today just I have briefed what the subject I have briefed to the cabinet. I will take it to the next cabinet. After that, I will brief you.
sir C M ಅವ್ರ ಜೊತೆ ಮೀಟಿಂಗ್ ಕೂಡ ಮಾಡಿದ್ದೀರಾ ಬಿಬಿಎಂಪಿ ಅಧಿಕಾರಿಗಳ ಜೊತೆಯಲ್ಲಿ. ಸೊ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಿದೆ ಏನೋ?
ಅದನ್ನೇ ನಾನು ತಿಳಿಸ್ತೀನಿ ನಿಮಗೆ. ಯಾವ ವಿಚಾರ ಅಂತಂದ್ರೆ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತ ಅನೇಕ ಕೆಲವು ದೊಡ್ಡ ದೊಡ್ಡ ನಿರ್ಧಾರಗಳನ್ನು ನಾವು ಮಾಡಿದ್ದೇವೆ. ಕ್ಯಾಬಿನೆಟ್ ತೆಗೆದುಕೊಂಡು ಹೋಗೋಕ್ಕಿಂತ ಮುಂಚಿತವಾಗಿ ನಾನು ನಮ್ಮ ಬೆಂಗಳೂರು ನಗರದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕಾಗಿತ್ತು. ಅವ್ರು ತಂದು ಇವತ್ತು ಅವ್ರ ಹತ್ರ ಸಲಹೆಗಳನ್ನ ಪಡ್ಕೊಂಡಿದ್ದೇನೆ. ಸೊ ನಾಳೆ ಬೆಳಗ್ಗೆ ಅವರ ಅನುಭವ ಬಹಳ ಮುಖ್ಯ. ಬೆಂಗಳೂರು ನಗರದಲ್ಲಿ ಇದ್ದಂತ ಎಲ್ಲ ಮಂತ್ರಿಗಳು ಅವ್ರದ್ದೆಲ್ಲ ಇದ್ರು. ಅವ್ರು ಮಾತ್ರ ಕರೆದಿದ್ದೆ ನಾನು, ಶಾಸಕರ ಕರೆದಿರ್ಲಿಲ್ಲ. ಸೊ ಕೆಲವರು ಮಾತ್ರ ಬಂದಿದ್ರು ಅಷ್ಟೇ, ನಾನು ಬೇರೆ ಯಾರು ಶಾಸಕರು ಕರೆದಿರ್ಲಿಲ್ಲ. ಇಪ್ಪತ್ತೇಳನೇ ತಾರೀಕು ಶಾಸಕರುಗಳೆಲ್ಲ ಕರೆದಿದ್ದೇನೆ. ಅವತ್ತು ಅನೇಕ ವಿಚಾರಗಳನ್ನ ಅವ್ರ ಸಲಹೆಗಳನ್ನು ಪಡೆದಿದ್ದೇನೆ.
ಸರ್, ಇದೆಲ್ಲವೂ ನಡೀತಾ ಇಲ್ಲ. ಬ್ರ್ಯಾಂಡ್ ಬೆಂಗಳೂರು ಅಡಿಯಲ್ಲಿ ನೀವು ಮಾಡ್ತಾ ಇದ್ದೀರಿ ಸರ್. ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು.
ಯಾವುದು?
ಬ್ರ್ಯಾಂಡ್ ಬೆಂಗಳೂರು ಆ ಕಾನ್ಸೆಪ್ಟ್ ಅಡಿಯಲ್ಲಿ ನೀವು ಮಾಡ್ತಾ ಇದ್ದೀರಿ.
ಹೌದು,
ಕೇಂದ್ರ ಸಚಿವರು ಎಚ್ ಡಿ ಕುಮಾರಸ್ವಾಮಿ ಅವರು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅವ್ರ ಕೈಯಲ್ಲಿ ಅಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನಾನು ದೊಡ್ಡ ಸುದ್ದಿ ಅಂತ ಮಾತಾಡೋದು ಬೇಡ. ನಾನು ಹಳ್ಳಿಯಿಂದ ಬಂದವನು, ನಾನು ಗೊತ್ತಿದ್ದಂಗೆ ನಿಮ್ಮಂಥವ್ರ ಅನುಭವ ಪಡ್ಕೊಂಡು ಮಾಡ್ತಾ ಇದ್ದೀನಿ.